ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಅಣ್ಣಂದು ತಿಥಿ ಆದಮೇಲೆ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಎಷ್ಟೊಂದು ನೆನಪುಗಳು, ಆ ನೆನಪುಗಳು ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇನ್ನು ಇದರಲ್ಲಿ ಹಾಕಿರೋದು ಸ್ವಲ್ಪ ಭಾಗನೇ, 10%. ಇನ್ನು ಎಷ್ಟೋ ಇದ್ದಾವೆ ನೆನಪುಗಳು. ಆ ನೆನಪುಗಳಿಂದನೇ ನಾವಿನ್ನು ಅದನ್ನು ನೆನಪು ಮಾಡಿಕೊಂಡು ಜೀವಂತವಾಗಿ ಇಟ್ಕೊಂಡಿದ್ದೀವಿ ಅಷ್ಟೇ. ನೋಡಿ, ಪ್ರತಿಯೊಂದು ವಿಡಿಯೋದಲ್ಲಿ ಅವ್ರ ನಗು ಮುಖ, ತಂಗಿಯರ ಪಕ್ಕನೇ ಎಲ್ಲನ ಫಂಕ್ಷನ್ ಇದ್ದಾಗ. ಆಮೇಲೆ ಇದು ನಮ್ಮ ಮನೆಗೆ ನಮ್ಮ ಧನುಷ್ ಹುಟ್ಟಿದಾಗ ಬಂದಿದ್ದು, 5 ತಿಂಗಳ ಮಗು. ಆಮೇಲೆ ಇದು ದೀಪಾವಳಿಗೆ ಹೋದಾಗ ನಮ್ಮ ರಿಟರ್ನ್ ಹೋಗೋವಾಗ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗಿದ್ದು. ಇದು ನೋಡಿ ನಮ್ಮ ಅಣ್ಣ, ನನ್ನ ಮಗ, ನಮ್ಮ ಅಣ್ಣನ ಮಕ್ಕಳು. ಇದು ನಮ್ಮ ಮನೆಗೆ, ನಮ್ಮ ಮನೇಲಿ ಏನೋ ಫಂಕ್ಷನ್ ಇದ್ದಾಗ ಬಂದಿದ್ದು. ಅದಾದಮೇಲೆ ನಾವು ಕಾರ್ ತಗೊಂಡ್ಮೇಲೆ ಬೇರೆ ಕಡೆ ಹೋಗಿದ್ವಿ ಆವಾಗ. ಇದು ಹಂಗೆ ಬಂದಾಗ ನಗ್ನಗ್ತಾ ಮಾತಾಡಿಸ್ಕೊಂಡಿರ್ತಾರೆ. ಇದು ನನ್ನ ಮಗಳ ಮದುವೆಲಿ ಕಲರ್ ಹಾಕಲ್ಲ ಅವರು, ಅವತ್ತು ಬಲವಂತವಾಗಿ ಕಲರ್ ಹಾಕಿದ್ವಿ ಮದುವೆಗೆ. ಇದು ನನ್ನ ಮಗಳ ಮದುವೆಲೇ. ಆಮೇಲೆ ಇದು ನಮ್ಮ ತಂಗಿಗೆ ರಿಟೈರ್ಮೆಂಟ್ ಆಗಿತ್ತಲ್ಲ ಆವತ್ತಿಂದು ಫಂಕ್ಷನ್ನು. ಇದು ನಮ್ಮ ತಂಗಿ ಮಗಳ ಮದುವೆಯಲ್ಲಿ ಸುರ್ಗಿ ನೀರು ಅಂತ ಹಾಕ್ತಾರಲ್ಲ, ಚಪ್ರದ ನೀರು, ಆವಾಗ ಅದು ದೀಪಾವಳಿಗೆ ಹೋದಾಗ ನಾನು ನಮ್ಮಣ್ಣ ಮಾತಾಡ್ಕೊಂಡು ಕುಂತಿರೋದು. ಇದು ನನ್ನ ಮಗ, ನಮ್ಮ ಅಣ್ಣನ ಮಗಳು ಬಸ್ರಿ ಮದುವೆದು ಎರಡು ಇವಾಗ ಹೋಗಿದ್ದು ಮದುವೆದು ಅದು. ಆಮೇಲೆ ನಮ್ಮ ಅಣ್ಣನ ತಂಗಿ ಗೃಹಪ್ರವೇಶದಲ್ಲಿ ನಮ್ಮ ಅಣ್ಣಂದು ನನ್ನ ದೊಡ್ಡೊಂದು ಒಂದೇ ದಿನ ಇತ್ತು ಬರ್ತ್ಡೇ. ಆವಾಗ ಹೋದಾಗ ಇಬ್ರಿಗೂ ಸೇರಿಸಿ ಬರ್ತಡೇ ಮಾಡಿದ್ದು. ಇದು ಮಗಳು, ಇದು ಅದೇ ಫಸ್ಟ್ ತೋರಿಸಿದ್ನಲ್ಲ ಅದು ಧನುಷ್ 5 ತಿಂಗಳಾಗಿದ್ದಾಗ ಬಂದಾಗ ಕೇಕ್ ತಗೊಬಂದು ಕಟ್ ಮಾಡಿ ಇದು ಮಾಡಿದ್ವಿ. ಇದು ನಮ್ಮ ತಂಗಿ ಮಗಳ ಮದುವೆಯಲ್ಲಿ ನೋಡಿ ಸುರಿಗೆ ನೀರು ಹಾಕಿದ್ವಲ್ಲ ಅವಳ ಮದುವೆಯಲ್ಲೇ. ಇವಳು ಇನ್ನೊಬ್ಬ ತಂಗಿ ಮಗಳು, ನಮ್ಮ ಮನೇಲಿ ದೊಡ್ಡವಳಾಗಿದ್ಲು. ಅವಾಗ ಅವರು ಬಂದಿದ್ದರು, ಅವಾಗ ಅವರು ಇದು ಮಾಡಿದರು. ಪ್ರತಿಯೊಂದು ಕಾರ್ಯ ಕಟ್ಟರೆ ಪ್ರತಿಯೊಂದರಲ್ಲಿ ಅವರೇ. ಅವ್ರನ್ನ ಕೇಳದೆ ನಾವು ಯಾವ ತಂಗಿಯವರು ಏನೂ ಮಾಡ್ತಿರಲಿಲ್ಲ. ಅವರು ಅಷ್ಟೇ ನಮ್ಮನ್ನು ಬಿಟ್ಟು ಒಂದು ದಿನವೂ ಒಂದು ಕಾರ್ಯ ಕೂಡ ಮಾಡಿಲ್ಲ, ಒಂದು ಮಾತು ಕೊಟ್ಟಿರಲಿಲ್ಲ ಯಾರಿಗೂ. ಮಗಳ ಮದುವೆ ಮಾಡೋವಾಗಲೂ ನೋಡೋಕ್ಕೂ ನಾವೇ, ಮಾತಾಡೋವಾಗಲೂ ನಾವು ಪ್ರತಿಯೊಂದರಲ್ಲೂ ಇರ್ತಿದ್ವಿ. ತುಂಬ ಅಟ್ಯಾಚ್ಮೆಂಟ್ ಇತ್ತು. ಒಂಥರ ಬೇಜಾರಾಗುತ್ತೆ ಇವಾಗ ಅವ್ರು ಇಲ್ವಲ್ಲ ಅನ್ನೋದೇ ನಮಗೆ ತುಂಬ ನೋವಿದೆ. ಹುಷಾರಾಗ್ತಾರೆ ಅಂದ್ಕೊಂಡ್ವಿ, ದೇವ್ರು ಯಾಕೋ ಈ ಥರ ಮಾಡಿಬಿಟ್ಟ. ನಮ್ಮ ಮನೆಯದು ಮೇಲೆ ಕಟ್ಟಿಸ್ತಾ ಇದ್ದೀವಲ್ಲ, ಆವಾಗ ಅವ್ರನ್ನೇ ಪೂಜೆ ಗಂಡ ಹೆಂಡ್ತಿನ ಕೂಡಿಸ್ಬೇಕು ಅಂದ್ಕೊಂಡ್ವಿ, ದೇವರು ಅದನ್ನ ಇಲ್ದಂಗೆ ಮಾಡಿಬಿಟ್ಟ ನಮಗೆ. ಇದೆಲ್ಲ ನಾವು ಉಡುಪಿಗೆ ಹೋದಾಗ ಗೊತ್ತಿಲ್ವಾ ನಿಮಗೆ? ಉಡುಪಿಗೆ ಹೋದಾಗ. ಆಮೇಲೆ ಇದು ನಮ್ಮ ತಂಗಿ ರಿಟೈರ್ಮೆಂಟ್ ಇದು ದಸರಾದಲ್ಲಿ ತಂಗಿ ಮನೆಗೆ ಹೋದಾಗ ನೋಡಿ ಎಲ್ಲರೂ ಯಾವಾಗಲೂ ಇದೇ ಥರ ಆದಮೇಲೆ ಕುತ್ಕೊತಿದ್ವಿ. ಇದು ಉಡುಪಿಗೆ ಹೋದಾಗ ಬೀಚ್ಗೆ ಹೋದಾಗಳದ್ದು ಫೋಟೋ ಅದು ನಮ್ಮ ತಮ್ಮನ ಮನೆಗೆ. ಇಲ್ಲಿ ಫಸ್ಟ್ ಇರೋನು ನಮ್ಮ ತಮ್ಮನೇ, ಆ ಕಡೆ ಕೂತಿದ್ದಾರೆ. ಇವು ನಮ್ಮ ತಮ್ಮನ ಮನೆಯಲ್ಲಿ ಗೃಹ ಪ್ರವೇಶದಾಗ ಅವ್ರಿಗೆ ಉಡುಗೊರೆ ಮಾಡಿದ್ದು. ಅಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿದ್ದಿದ್ದು.
ಆಮೇಲೆ ಇದು ನನ್ನ ಅಣ್ಣನ ಮಗಳು ಮಗು ನಾಮಕರಣದಾಗೆ. ಇದು ಒಂದು ಸರಿ ಮೇಲ್ಗಡೆದು ನನ್ನ ಮಗಳ ಮದುವೆಯಲ್ಲಿ, ಕೆಳಗಡೆದು ನಮ್ಮ ಅಣ್ಣನ ಮನೆಯಲ್ಲಿ, ಎರಡು ಸೇರಿಸಿ ಹಾಕಿದ್ದೀನಿ. ಅದು ಟೂರ್ ಹೋದಾಗ ಈ ಥರ ಮಕ್ಕಳು ಅಂದರೆ ತುಂಬ ಇಷ್ಟ ಅವ್ರಿಗೆ ಮಕ್ಕಳು. ಆಮೇಲೆ ತೋಟಕ್ಕೆ ಹೋದಾಗ, ತೋಟ ಅಂದರೆ ಅವ್ರಿಗೇನು ಸ್ವಂತ ಏನಿರಲಿಲ್ಲ, ಗುತ್ತಿಗೆ ಅಂತಾರಲ್ಲ ಆ ಥರ ತಗೊಂಡು ಮಾಡ್ತಾಯಿದ್ರು. ಮಗಳ ಮದುವೆಯಲ್ಲಿ ಇಲ್ಲಿ ದೊಡ್ಡವರೆಲ್ಲ ಕಲಿತಾಗ. ಇದು ನಮ್ಮ ತಂಗಿ ಮಗಳು ಮದುವೆಗೆ ಬಾಸಿಂಗ ಕಟ್ಟೋದು. ಇವರು ನಮ್ಮ ಅತ್ತಿಗೆ, ನಮ್ಮಣ್ಣ. ಇದು ತೋಟದಲ್ಲಿ ನೋಡಿ ನುಗ್ಗೆ ಗಿಡ ಪಕ್ಕದಲ್ಲಿ ಇದು ನಿಂತಿದ್ದಾರೆ. ತುಂಬ ನುಗ್ಗೆಕಾಯಿ ಬಿಟ್ಟಿತ್ತು ಅವತ್ತು. ನಾವು ಅವಾಗ ಅಷ್ಟು ನನಗೆ ಫೋಟೋ ತೆಗೆಯೋದು ವಿಡಿಯೋ ತೆಗೆಯೋದು ಗೊತ್ತಿರಲಿಲ್ಲ. ಇಲ್ಲ ಅಂದರೆ ಇನ್ನೂ ಎಷ್ಟು ಇರೋವೋ ನನ್ನ ಹತ್ರ ಗೊತ್ತಿರಲಿಲ್ಲ. ಬೇಜಾರಾಗುತ್ತೆ ಇವನ್ನೆಲ್ಲ ನೋಡ್ತಾ ನೋಡ್ತಾ. ಅವರಿಲ್ಲ ಅಂತ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ ನಮಗೆ. ಇದು ದೀಪಾವಳಿಗೆ ಹೋದಾಗ ಚಿಕ್ಕದು ಒಂದು ದೀಪಾವಳಿ ಅಂಗಡಿ ಮನೆ ಅಂತೀವಲ್ಲ ಅಷ್ಟೇ ಇರೋದು. ಅಷ್ಟರಲ್ಲೇ ನಾವೆಲ್ಲರೂ ಒಟ್ಟಿಗೆ ಎಷ್ಟು ಚೆನ್ನಾಗಿರ್ತಾಯಿದ್ವಿ. ಇದು ನನ್ನ ಮಗಳು ಸತ್ತಾದಮೇಲೆ ನಾವು ಟೂರ್ ಹೋಗಿದ್ವಿ. ಆವಾಗ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ. ಆವಾಗ ಮಕ್ಕಳನ್ನ ಒಳಗಡೆ ದೇವ್ರ ದರ್ಶನಕ್ಕೆ ಬಿಡಲ್ಲ ಆ ಕಡೆ ಎಲ್ಲ, ಶಾರದಾ ಅದೇ ಇದು ಶೃಂಗೇರಿ ಆ ಕಡೆ. ಆವಾಗ ನಾನು ನಮ್ಮಣ್ಣ ಕೂತ್ಕೊಂಡು ಮಕ್ಕಳು ನೋಡ್ಕೊಳ್ತಾ ಇದ್ದಿದ್ದು. ಇದು ನಮ್ಮ ಅತ್ತಿಗೆ, ನಮ್ಮಣ್ಣ, ನನ್ನ ಮಗ ಬಂದಾಗ ಆ ಥರ ಫೋಟೋ ತೆಗೆದಿದ್ದು. ಇವಳು ನಮ್ಮ ತಂಗಿ, ಇವಳು ಇಲ್ಲ ಇವಾಗ, ಅವಳು ಕೊನೆಯವಳು, ಇವರು ಮೊದಲವರು. ಇದು ಅವ್ರ ಮಗಳ ಮದುವೆಯಲ್ಲಿ ಕೊಟ್ಟಾಗ ನಮ್ಮ ತಂಗಿ ಇವಳು, ಕೊನೆ ತಂಗಿ ಇವಳು. ಈ ತಂಗಿನ ನೋಡಿದ್ದೀರ ನೀವು, ಅವಳು. ಇವು ನಮ್ಮ ತಮ್ಮ, ತಮ್ಮನ ಹೆಂಡ್ತಿ. ಎಲ್ಲರೂ ನಮ್ಮ ಅಣ್ಣಂಗೆ ಅಷ್ಟೇ ಗೌರವ ಕೊಡ್ತಿದ್ವಿ, ಅಷ್ಟೇ ಮಾಡ್ತಿದ್ವಿ. ಅವರು ಹಂಗೆ ಅವ್ರ ಮಾತಿಗೆ ಎದುರಾಡ್ತಿದ್ದಿಲ್ಲ. ಇವಳು ನಮ್ಮ ತಂಗಿ ಮಗ ನೋಡಿ ಎಷ್ಟು ತಮಾಷೆ. ಚಿಕ್ಕ ಹುಡುಗ್ರ ಹತ್ರನೂ ಅವರು ಫ್ರೆಂಡ್ ಥರ ಇರೋರು. ಯಾವತ್ತೂ ದೊಡ್ಡೋರು ಅನ್ನೋದು ತೋರ್ಸ್ಕೊಳ್ತಾ ಇರಲಿಲ್ಲ. ಅವ್ರನ್ನ ಕಂಡ್ರೆ ಭಯನೂ ಇರಲಿಲ್ಲ ಯಾರಿಗೂ, ಅಷ್ಟು ಸಲಿಗೆ ಇತ್ತು ಎಲ್ಲರಿಗೆ. ಇವಳು ಇನ್ನೊಬ್ಬ ತಂಗಿ, ತಂಗಿ ಗಂಡ ನೋಡಿ ಎಷ್ಟು ಆಯವಾಗಿ ಕೂತಿದ್ದಾರೆ. ಅವ್ರ ಮನೆಯಲ್ಲೇ ಇದು ಕೂತಿರೋದು. ಇದು ಅವ್ರ ಅಂಗಡಿ ನೋಡಿ, ಹಿಂದ್ಗಡೆ ಅಂಗಡಿ, ಮುಂದ್ಗಡೆ ಆ ಕಟ್ಟೆ ಮೇಲೆ ಕೂತಿರೋದು. ಇದು ನಮ್ಮ ತಮ್ಮನ ಮಗಳ ಮದುವೆಯಲ್ಲಿ ಹೋದಾಗಳದ್ದು ಫೋಟೋ. ಇದು ಬೆಂಗಳೂರಿಗೆ ಬಂದಾಗ ನಾವು ಕಡಲೆಕಾಯಿ ಪರಿಷೆಗೆ ಹೋಗಿರೋ ಫೋಟೋ. ಇದು ಅದೇ ಅವ್ರ ಊರಿಂದ ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಬಿಡೋವಾಗ ಮಗುನ ಎತ್ಕೊಂಬಂದಿರೋದು. ಇವಳು ನಮ್ಮ ತಂಗಿ ಮಗಳು ದೊಡ್ಡೋಳಾದಾಗ ಅವ್ರ ಮನೇಲಿ. ಇದು ನೋಡಿ ಬರ್ತಡೇದು ಇಬ್ಬರದ್ದು ಒಂದೇ ದಿನ ಮಾಡಿದ್ವಿ. ಅವಾಗ ಎಲ್ಲರೂ ಕೂತ್ಕೊಂಡಿದ್ವಿ. ಆಮೇಲೆ ಹೊಸಪೇಟೆಯಲ್ಲಿ ಇರ್ಬದ್ದೇವ್ರು ಮಾಡಿದಾಗ ನಾವು ಲಿಂಗಾಯತರು, ಇರ್ಬದ್ದೇವರು ಮನೆ ದೇವರು ಅವ ಮಾಡ್ದಾಗಳದ್ದು. ಅದಾದಮೇಲೆ ಈ ಥರ ಕಾರ್ ತಗೊಂಡು ಹೋದಾಗ ಲೇಪಾಕ್ಷಿಗೆ ಹೋಗಿದ್ವಿ, ಅದ್ರದ್ದು ಫೋಟೋ ಇವು. ಅವರು ಯಾವಾಗಲೂ ನಮ್ಮ ಜೊತೆಗೆ ಇರಬೇಕು, ತುಂಬ ತಮಾಷೆ ಮಾಡೋರು, ನಗಿಸೋರು, ಇದು ಮಾಡೋರು. ಆಮೇಲೆ ಒಂದು ಸರಿ ತೋಟಕ್ಕೆ ಹೋದಾಗ ನೋಡಿ ಕುಂಬಳಕಾಯಿ, ನಾನು, ನನ್ನ ಮೊಮ್ಮಗ, ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣ, ಇಷ್ಟು ಚೆಂಡು ಹೂವು ಕುಂಬಳಕಾಯಿ ಎಲ್ಲ ಹರ್ಕೊಂಡು ಬರ್ತಾಯಿದ್ವಿ. ಅಲ್ಲಿಂದ ಆಟೋಗಳು ಸಿಗುತ್ತೆ, ಆಟೋದ ಮೇಲೆ ಬರ್ತಿದ್ವಿ. ಈ ಥರ ಎಲ್ಲೋದಾಗೂ ಅವ್ರು ನಮ್ಗೆ ಇರಲೇಬೇಕು ಜೊತೆಗೆ. ಅವರಿಲ್ಲ ಅಂದರೆ ನಮಗೂ ಆಗ್ತಿರ್ಲಿಲ್ಲ, ಅವ್ರಿಗೂ ಅಷ್ಟೇ. ನಾವು ಯಾರೂ ಅಕ್ಕ ತಂಗಿಯರು ಬಂದಿಲ್ಲ ಅಂದರೆ ಅಷ್ಟೇ ಬೇಜಾರು ಅವ್ರ ಹಬ್ಬಕ್ಕೆ.
ನೋಡಿ, ತೋಟದಲ್ಲಿ ಕೂತಿದ್ದಾರೆ ಇವರು. ಇವ್ರನ್ನ ಕೇಳಿಬಿಟ್ಟೆ ನಾನು ಸುಮಾರು ನಿಮಗೆ ಶೇರ್ ಮಾಡೋದು ಗಿಡಗಳ ಬಗ್ಗೆ ಎಲ್ಲ. ಲ್ಯಾಬ್ ಅಂತ ಮಾಡಿದ್ದೀನಲ್ಲ, ಅದು ಕೂಡ ಇವರೇ ಹೇಳ್ಕೊಟ್ಟಿದ್ದು. ನನಗೇನೇ ಅನುಮಾನ ಇದ್ದರೂ ಫೋನ್ ಮಾಡಿ ಈ ಥರ ಐತೆ ಅಂದರೆ ಹೇಳಿದ್ರೆ ಕೇಳಿದ್ರೆ ಹೇಳ್ಕೊಡ್ತಾಯಿದ್ರು. ಅದು ಅಲ್ಲದೆ ನಾನು ಯಾವಾಗಾರು ಊರಿಗೋದ್ರೆ ಬಸ್ಸಲ್ಲಿ ಕುತ್ಕೊಂಡಾಗಿದ್ದ ಅವ್ರ ಊರಿಗೆ ಸುಮಾರು 6 ಅವರ್ ಜರ್ನಿ, 6-7 ಅವರ್ ಜಾಸ್ತಿನೇ ಆಗುತ್ತೆ. ಅಲ್ಲೇವರೆಗೂ ಗಂಟೆಗೊಂದು ಸರಿ ಫೋನ್ ಮಾಡಿ ಎಲ್ಲಿದ್ದೀಯಾ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಕೇಳೋರು. ಇವಾಗ ಯಾರೂ ಇಲ್ಲ ನಮ್ಮನ್ನು ಕೇಳೋರು. ಬರ್ತಾಯಿದ್ರೆ ಆ ಥರ ಆಗಿದೆ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಇವೆಲ್ಲ ಯಾಕೆ ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಯೂಟ್ಯೂಬಲ್ಲಿ ಪರ್ಮನೆಂಟಾಗಿ ಅವ್ರು ನೆನಪಾಗಿರಲಿ, ಅವ್ರಿಗೆ ಇದೊಂದು ಕಾಣಿಕೆ ಅಂತ ಅಂದ್ಕೊಂಡು ನಾನು ಇದನ್ನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಅದು ನನ್ನ ಮಗಳ ಮದುವೆಲಿ ಅರಶಿನ ಹಚ್ತಾ ಇರೋದು ದೇವಸ್ಥಾನದಲ್ಲಿ. ನೋಡಿ, ಒಬ್ಬರೇ ಕೂತಿದ್ದಾರೆ. ಇನ್ನೂ ಒಂದು ಇದು ನಮ್ಮ ಊರಲ್ಲಿ ಗವಿಸಿದ್ದೇಶ್ವರ ಅಂತ ಐತೆ. ದೀಪಾವಳಿ ಆದ ಮರುದಿನ ಅಲ್ಲಿಗೆ ಹೋಗಿ ಬುತ್ತಿ ಕಟ್ಕೊಂಡು ಊಟ ಮಾಡಿದ್ದು. ಇದು ನನ್ನ ಮಗಳು, ಅವ್ರ ಮಗಳು ನಮ್ಮ ಮಗು ನಾಮಕರಣ ಆದಾಗ. ಇದು ನಮ್ಮ ತಂಗಿ ಮನೆ ಗೃಹ ಪ್ರವೇಶ ಆದಾಗಳ್ದು. ಅವ್ರನ್ನು ನಮ್ಮ ತಂಗಿನೂ ಅವ್ರನ್ನೇ ಪೂಜೆಗೆ ಕೂಡಿಸಿದ್ದು. ನಾನು ಇವಾಗ ಅದೇ ಥರ ಮಾಡಬೇಕು ಅಂದ್ಕೊಂಡ್ರೆ, ಆದರೆ ಅದೃಷ್ಟ ನನಗಿಲ್ಲ. ಇವ್ರು ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಹಿಂದ್ಗಡೆ ಎಲ್ಲ ನಾವಿದ್ದೀವಿ. 3 ಜನ ಅಣ್ಣ ತಮ್ಮಂದರು. ಒಬ್ಬ ಇದ್ದ, ಅವನು ಕೊನೆಯವನು ಸತ್ತೋದ, ಅವನಿಲ್ಲ ಇದರಲ್ಲಿ. ಅವನು ಬೇಗನೆ ನಮ್ಮಿಂದ ಅಗಲ್ದ. ಅದಾದಮೇಲೆ ಇನ್ನೊಬ್ಬ ತಂಗಿ, ಅವರಿಬ್ಬರು ಅವಳಿ ಜವಳಿ ಹುಟ್ಟಿದರು. ನೋಡಿ, ಈ ಥರ ಹಿಂಗೆಲ್ಲರೂ ಮಾತಾಡ್ಕೊಂಡು ಕೂತಿರ್ತಿದ್ವಿ. ಇವನ್ನೆಲ್ಲ ಇನ್ನು ನೆನೆಸ್ಕೋಬೇಕಷ್ಟೆ. ಅವರು ಮನೆಗೆ ಬಂದಾಗ ಇವನ್ನೆಲ್ಲ ನೋಡಿ ಖುಷಿ ಪಡೋರು. ಇದು ನಮ್ಮ ತಂಗಿ ಅಲ್ಲಿ ಹಿಂದೆ ಕೂತಿದ್ದಾಳಲ್ಲ, ಅವಳ ನಾದಿನಿ ಮದುವೆಲಿ. ಇದು ಅದೇ ನಮ್ಮ ಅಣ್ಣನ ಮಗಳ ಮದುವೆಲಿ ಎಲ್ಲರೂ. ಇದೇ ನಮ್ಮ ತಂಗಿ ಮಗಳ ಮದುವೆಯಲ್ಲಿ ಎಲ್ಲ ಆದಮೇಲೆ. ಇದು ನಮ್ಮ ತಂಗಿಗೆ ರಿಟೈರ್ಮೆಂಟ್ ಫಂಕ್ಷನ್ ಆದಾಗ. ಇದು ಬೀಚ್ಗೆ ಹೋದಾಗ. ಅದ್ಯಾವುದೋ ಊರನ್ನು ಅರ್ಥ ಬರಲ್ಲ. ನೋಡಿ, ಎಷ್ಟೊಂದು ಇನ್ನೂ ಎಷ್ಟೋ ಇದೆ. ಇನ್ನು 3% ನಿಮ್ಗೆ ಹಾಕಿರೋದು. ನೋಡ್ತಾ ಇದ್ದರೆ ಮನಸ್ಸು ತುಂಬಿ ಕಣ್ಣು ಅದೆಷ್ಟಕ್ಕದೇ ತುಂಬಿ ಹರಿತವೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಮಸ್ತೆ.